ಎಲ್ಲರೂ ಲಾಟ್ರಿ ಅಂದ್ರೆ ಅದೃಷ್ಟ ಅಂತ ಹೇಳ್ತಾರೆ. ಆದ್ರೆ ಕೆಲವೊಮ್ಮೆ ಅದೃಷ್ಟ ಎನ್ನುವುದು ದೇವರ ಆಶೀರ್ವಾದವಲ್ಲ, ತಾಯಿಯ ಆಶೀರ್ವಾದ ಆಗಿರಬಹುದು. ಇಂದು ನಾನು ಹೇಳ್ತಿರುವ ಕತೆ ಅಬುಧಾಬಿಯಲ್ಲಿ ದುಡಿತಿರುವ ಒಬ್ಬ ಭಾರತೀಯನಾದ AnilkumarBolla ಅವರ 240 ಕೋಟಿ ಗೆಲುವಿನ ಅದ್ಭುತ ಕತೆ. ದಿರಾಮ್ 100 ಮಿಲಿಯನ್ ಅಂದ್ರೆ ನೇರವಾಗಿ 240 ಕೋಟಿ. ಹೌದು, ಈ ಹುಡುಗನ ಅದೃಷ್ಟದ ಬಾಗಿಲು ತಟ್ಟಿದ್ದು ತಾಯಿಯ ಜನ್ಮದಿನದ ನಂಬರಾದ ಮೂಲಕ.
AnilkumarBolla ಆಂಧ್ರ ಪ್ರದೇಶದ ಒಂದು ಚಿಕ್ಕ ಹಳ್ಳಿಯ ಹುಡುಗ. ಬಾಲ್ಯದಿಂದಲೇ ಶಾಂತ, ಬಡ ಕುಟುಂಬದಲ್ಲಿ ಬೆಳೆದ. ಅಪ್ಪ ರೈತ, ತಾಯಿ ಗೃಹಿಣಿ. ಕನಸುಗಳು ದೊಡ್ಡದಾಗಿದ್ದರೂ ಪರಿಸ್ಥಿತಿ ಚಿಕ್ಕದಾಗಿತ್ತು. ಕಾಲೇಜ್ ಮುಗಿದ ಕೂಡಲೇ ಜೀವನದ ಹೊಣೆಗಾರಿಕೆ ಬಂದಿತ್ತು. ಕುಟುಂಬದ ಕನಸುಗಳಿಗಾಗಿ ಅಬುಧಾಬಿಗೆ ಹೋದ. ಅಲ್ಲಿ ಕೆಲಸ, ಕಟ್ಟಡದ ಕೆಲಸ, ಉಷ್ಣ ಹವಾಮಾನ, ದುಡಿಯುವ ಜನರ ಮಧ್ಯೆ ದಿನವೂ ಹೋರಾಟ. ಆದರೆ ಒಂದು ವಿಚಾರ ಮಾತ್ರ ಸದಾ ಅವನ ಮನಸ್ಸಿನಲ್ಲಿತ್ತು: ಒಂದು ದಿನ ನಾನು ನನ್ನ ತಾಯಿಯ ಕನಸು ನಿಜ ಮಾಡ್ತೀನಿ. ಅಬುಧಾಬಿಯಂತಹ ನಗರದಲ್ಲಿ ಬಾಳುವುದು ಸುಲಭವಲ್ಲ. ಹಗಲಿನ ಕೆಲಸ, ರಾತ್ರಿ ಒಂಟಿತನ, ಮನೆಯ ನೆನಪು. ಆದರೆ ಪ್ರತಿ ತಿಂಗಳು ಅವನ ತಾಯಿಗೆ ಫೋನ್ ಮಾಡ್ತಿದ್ದ. ಅವಳು ಕೇಳ್ತಿದ್ದಳು, "ಅನಿಲ್, ಎಲ್ಲ ಚೆನ್ನಾಗಿದೆಯಾ?" ಅವನು ನಗುತ್ತಾ ಹೇಳ್ತಿದ್ದ, "ಚೆನ್ನಾಗಿದೆ ಅಮ್ಮ, ಬೇಗ ಒಂದು ದೊಡ್ಡ ಸುದ್ದಿ ಕೊಡ್ತೀನಿ." ಅದೇ ನಂಬಿಕೆಯು ಅವನ ಶಕ್ತಿ. ಎಷ್ಟೇ ಕಷ್ಟವಾದರೂ ನಗುವಿನ ಹಿಂದಿನ ಆ ನಂಬಿಕೆ ಅವನನ್ನು ಮುನ್ನಡೆಸುತ್ತಿತ್ತು. ಅನಿಲ್ ಲಾಟರಿ ಟಿಕೆಟ್ ಖರೀದಿಸೋದನ್ನು ಸುಮಾರು 5 ವರ್ಷಗಳಿಂದ ಮಾಡ್ತಿದ್ದ. ಮೊದಲಾಗಿ ಆಟದ ಮನೋಭಾವದಿಂದ ಶುರು ಮಾಡಿದ. ಆದರೆ ಕಾಲ ಕಳೆಯಿತು, ಅದು ನಂಬಿಕೆಯ ಭಾಗ ಆಯಿತು. ಪ್ರತಿ ತಿಂಗಳು ಒಂದೇ ಮಾತು, ಒಂದು ದಿನ ಗೆಲ್ತೀನಿ. ಅವನ ಸ್ನೇಹಿತರು ನಗುತ್ತಿದ್ದರು, "ಅನಿಲ್, ನೀನು ಏಕೆ ಹಣ ವ್ಯರ್ಥ ಮಾಡ್ತೀಯ?" ಆದರೆ ಅವನು ನಗುತ್ತಾ ಹೇಳ್ತಿದ್ದ, "ಇದು ಹಣ ವ್ಯರ್ಥ ಅಲ್ಲ, ಇದು ನನ್ನ ತಾಯಿಯ ಆಶೀರ್ವಾದಕ್ಕೆ ಹೂಡಿಕೆ." ಒಂದು ವಾರಾಂತ್ಯದ ಸಂಜೆ ಅವನು ಅಂಗಡಿಗೆ ಹೋದ. ಅಂಗಡಿಯವರು ಕೇಳಿದರು, "ಯಾವ ನಂಬರ್ ತೆಗೆದುಕೊಳ್ಳೋಣ ಅನಿಲ್?" ಅವನು ಸ್ವಲ್ಪ ಯೋಚಿಸಿದ ಬಳಿಕ ಹೇಳಿದ, "ಈ ಬಾರಿ ನಂಬರ್ ನನ್ನ ತಾಯಿಯ ಜನ್ಮದಿನದ ದಿನಾಂಕ." ಅವನ ಹೃದಯದಲ್ಲಿ ಆ ಕ್ಷಣ ವಿಭಿನ್ನ ಅನುಭವವಿತ್ತು. ಅವನು ಟಿಕೆಟ್ ಕೈಯಲ್ಲಿ ಹಿಡಿದಾಗ ತಾಯಿಯ ಮುಖ ನೆನಪಾಯಿತು. ಅವನಿಗೆ ಅನಿಸಿತು, ಇದು ನನ್ನ ಲಕ್ಕಿ ನಂಬರ್. ಆ ದಿನದಿಂದ ಅವನ ಜೀವನ ಬದಲಾವಣೆಯ ಕೌಂಟ್ಡೌನ್ ಆರಂಭವಾಯಿತು. ಕೆಲಸದಲ್ಲಿ ಬ್ಯುಸಿಯಾಗಿದ್ದ ಅನಿಲ್ ಅಚಾನಕ್ ಒಂದು message: "Congratulations, you have won dirham 100 million." ಅವನು ಅಚ್ಚರಿ ಪಡುತ್ತಿದ್ದ, ಮೊದಲು ನಂಬಲೇ ಇಲ್ಲ. ಅವನ ಸ್ನೇಹಿತರು ಓಡಿ ಬಂದು ನೋಡಿದರು.
ಕಂಪನಿಯ ವೆಬ್ಸೈಟ್ ತೆರೆದರು. ಹೌದು, ನಂಬರ್ಗಳು ಸಂಪೂರ್ಣ ಹೊಂದಿಕೊಂಡಿದ್ದವು. ಅನಿಲ್ ಕಣ್ಣೀರು ತಡೆಯಲಾಗಲಿಲ್ಲ. ಅವನು ತಕ್ಷಣ ತಾಯಿಗೆ ಕರೆ ಮಾಡಿದ. "ಅಮ್ಮ, ನಿನ್ನ ಜನ್ಮದಿನದ ನಂಬರ್ ನನಗೆ 240 ಕೋಟಿ ತಂದುಕೊಟ್ಟಿದೆ." UAE ಮಾಧ್ಯಮಗಳು, ಭಾರತೀಯ ಸುದ್ದಿ ಚಾನೆಲ್ಗಳು ಎಲ್ಲ ಕಡೆ ಈ ಸುದ್ದಿ ವೈರಲ್ ಆಯಿತು. ಅನಿಲ್ ಬೊಳ್ಳ ಗೆದ್ದರು 100 ಮಿಲಿಯನ್ ದಿರಾಮ್. ಜನರು ಹೇಳ್ತಿದ್ದರು, ಇದು ಅದೃಷ್ಟವಲ್ಲ, ದೇವರ ಕೃಪೆ. ನಾನು ಗೆದ್ದದ್ದು ನನ್ನ ತಾಯಿಯ ಆಶೀರ್ವಾದದಿಂದ. ಅವನು ಯಾವ ಹೋಟೆಲ್ ಪಾರ್ಟಿಗೂ ಹೋಗಲಿಲ್ಲ, ಯಾವುದೇ ಶೋ ಆಫ್ ಇಲ್ಲ. ಹಣ ಬಂದರೂ ಅವನ ಸಾದಾ ಸೀದಿ ಜೀವನ ಹಾಗೆಯೇ ಉಳಿಯಿತು. 240 ಕೋಟಿ, ಅದೊಂದು ದೊಡ್ಡ ಮೊತ್ತ. ಅದರಲ್ಲಿ ಅನಿಲ್ ಮಾಡಿದ ಮೊದಲ ಕೆಲಸ, ತಾಯಿಯ ಹೆಸರಿನಲ್ಲಿ ಚಾರಿಟಿ ಟ್ರಸ್ಟ್ ತೆರೆಯುವ ನಿರ್ಧಾರ. ಅದರ ಮೂಲಕ ಬಡ ಮಕ್ಕಳ ಶಿಕ್ಷಣಕ್ಕೆ ಸಹಾಯ ಮಾಡುವ ಯೋಜನೆ. ಅವನು ತಾಯಿಗೆ ಹೊಸ ಮನೆ ಕಟ್ಟಿಸಿದ್ದ, ಊರಿಗೆ ದೇವಾಲಯ ಪುನರ್ನಿರ್ಮಿಸಿದ್ದ. ಅವನ ಮಾತು, "ಈ ಹಣ ನನ್ನದಲ್ಲ, ಇದು ನನ್ನ ತಾಯಿಯ ಆಶೀರ್ವಾದದಿಂದ ಬಂದ ಜನರ ಸೇವೆಗೆ ಆಗಬೇಕು." ಈ ಕತೆ ಲಾಟರಿ ಬಗ್ಗೆ ಅಲ್ಲ, ಇದು ನಂಬಿಕೆ ಮತ್ತು ಪ್ರೀತಿಯ ಶಕ್ತಿಯ ಬಗ್ಗೆ. ನಾವು ಯಾರು ಎಲ್ಲಿ ಇದ್ದರೂ ದೇವರು ನಮ್ಮ ನಂಬಿಕೆಯ ಮೂಲಕ ಕೆಲಸ ಮಾಡ್ತಾನೆ. ಅನಿಲ್ನ ಕತೆ ಸಿಕ್ಕರೆ ನೀವು ನಿಮಗೆ ತಕ್ಕ ಒಂದು ಸಂದೇಶ ತಗೊಳ್ಳಿ. ತಾಯಿಯ ಆಶೀರ್ವಾದ ಅಂದರೆ ನಿಜವಾದ ಅದೃಷ್ಟ. ನೀವು ಯಾವ ಕೆಲಸ ಮಾಡ್ತಿದ್ದರೂ ಪ್ರೀತಿ ಮತ್ತು ನಂಬಿಕೆ ಜೊತೆ ಮಾಡಿರಿ. ಅದೃಷ್ಟ ತಡವಾದರೂ ತಪ್ಪಲ್ಲ.
ಇಂತಹ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಕಳುಹಿಸಿ. ನಾನು Buvika Suvarna. ಮುಂದಿನ ಅದ್ಭುತ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ.